ಸ್ನೇಹಿತರೆ, ನಮ್ಮ ಬದುಕಿನಲ್ಲಿ ಯಾವುದೂ ಆಕಸ್ಮಿಕವಾಗಿ ಏನೂ ನಡೆಯೋದಿಲ್ಲ. ಪ್ರತಿಯೊಂದು ಘಟನೆಯ ಹಿಂದೆ ಪೂರ್ವ ನಿರ್ಧಾರಿತ ಘಟಿಸ್ತದ ಅಂತ ಹೇಳ್ತೇವೆ. ನಾವು ಏನು ಪಾಪ ಪುಣ್ಯಗಳನ್ನು ಕರ್ಮಗಳನ್ನು ಮಾಡ್ಕೊಂಡು ಬಂದಿರ್ತೇವೋ ಆ ಕರ್ಮಗಳನ್ನು ಈ ಜನ್ಮದಲ್ಲಿ ನಮಗೆ ನವಗ್ರಹಗಳು ಜಾರಿಗೆ ತರುವಂತೆ ಮಾಡ್ತವೆ. ಅಂದರೆ ಪ್ರಾರಬ್ಧ ಕರ್ಮಗಳನ್ನು ಯಾವ ರೀತಿ ಅನುಭವಿಸ್ಬೇಕು ಆ ರೀತಿಯಾಗಿ ನಮಗೆ ಗ್ರಹಗಳು ಹಂಚಿ ಹೋಗ್ತವೆ. ಒಳ್ಳೆಯ ಸಮಯದಲ್ಲಿ ನಮಗೆ ಯೋಗಕಾರಕನಾಗಿ ಎಲ್ಲ ರೀತಿಯಿಂದಲೂ ಒಳ್ಳೆಯವನ್ನು ಕೊಡ್ತಾನೆ. ಅದೇ ನಮಗೆ ಮಾರಕ ಬಾಧಿಕಾಪತಿಯಾಗಿದ್ದರೆ ಆವಾಗ ಬಹಳನೇ ಕಷ್ಟಗಳನ್ನು ತಂದು ಕೊಟ್ಟು ಜೀವ ನರಳುವಂತೆ ಮಾಡ್ತವೆ. ಆದರೆ ಪ್ರತಿ ಮನುಷ್ಯನಿಗೂ ದುಃಖವನ್ನು ಕೊಟ್ಟಂಥ ದೇವರು ಪರಿಹಾರ ಕೂಡ ಇಟ್ಟಿರ್ತಾನೆ. ಅದಕ್ಕಾಗಿ ಇವತ್ತು ನಾನು ಈ ಒಂದು ಭಾದ್ರಪದ ಮಾಸ ಯಾವ ರಾಶಿಗೆ, ಈ ದ್ವಾದಶ ರಾಶಿಗಳ ಮೇಲೆ ಏನು ಪರಿಣಾಮ ಬೀರ್ತದೆ, ಯಾವ ರಾಶಿಗೆ ಬಹಳನೇ ಉತ್ತಮ ಆದ, ಯಾವ ರಾಶಿಗೆ ಕನಿಷ್ಠ ಆದ, ಸರಳ ಪರಿಹಾರ ಏನು, ಈಗಾಗಲೇ 6 ರಾಶಿಗಳ ಬಗ್ಗೆ ತಿಳಿಸ್ಕೊಟ್ಟೇನಿ. ಮೇಷ, ವೃಷಭ, ಮಿಥುನ, ಕರ್ಕ, ಸಿಂಹ, ಕನ್ಯಾ ರಾಶಿ, ಈ 6 ರಾಶಿಗಳ ಬಗ್ಗೆ ತಿಳಿಸ್ಕೊಟ್ಟೇನಿ. ಅಕಸ್ಮಾತ್ ನೋಡಿಲ್ಲ ಅಂದರೆ ಈ ವಿಡಿಯೋ ಕೆಳಗೆ ಲಿಂಕನ್ನು ಶೇರ್ ಮಾಡಿರ್ತೀನಿ. ಇನ್ನು 6 ರಾಶಿಗಳ ಬಗ್ಗೆ ಏನೇನು ನಡೀತದ ಅವ್ರ ಜೀವನದಲ್ಲಿ ಅಂತ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ನೀವು ಸರಳ ಪರಿಹಾರವನ್ನು ಕೂಡ ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ಬೋದು. ಇನ್ನು ಶುಕ್ರನ ಅಧಿಪತ್ಯವಾದಂಥ ತುಲಾ ರಾಶಿಯವರತ್ತ ಅವರ ಜಾತಕವನ್ನು ಅವಲೋಕನವನ್ನು ಮಾಡಿದಾಗ ಈಗ ಸದ್ಯದಲ್ಲಿ 7ನೇ ಮನೆ ಅಧಿಪತಿ ಮಂಗಳ ಅಂತ ಹೇಳ್ತೀವಿ. ಈಗ 9ನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಇದೊಂದು ವಿಶೇಷ ಯೋಗ ಅಂತ ಹೇಳ್ತೀವಿ, ಸುಯೋಗ ಅಂಥೇಳಿ ಕರಿತೀವಿ. ಈ ಸಮಯದಲ್ಲಿ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತದೆ, ಸಂಬಳಗಳು ಜಾಸ್ತಿ ಆಗುವಂಥ ಸಮಯ ಕೂಡ ಇರ್ತದೆ. ವಿದ್ಯಾರ್ಥಿಗಳಿಗೆ ಎಷ್ಟೇ ಸವಾಲುಗಳು ಬಂದರೂ ಕೂಡ ಈ ಸಮಯದಲ್ಲಿ ಒಳ್ಳೆಯ ಸಫಲತೆ ಕೂಡ ನಿಮಗೆ ದೊರೀತದೆ. ಜೊತೆಗೆ ಶುಕ್ರ ಕೂಡ ಬಹಳನೇ ಒಳ್ಳೆಯ ಯೋಗದಲ್ಲಿದ್ದಾನೆ. ಶುಕ್ರ ಲಗ್ನಾಧಿಪತಿ ಅಂತ ಹೇಳ್ತೀವಿ, ಅಷ್ಟೇ ಅಲ್ಲ ಅಷ್ಟಮಾಧಿಪತಿ ನಿಮ್ಮ ಒಂದು ಜಾತಕಕ್ಕೆ ಈಗ ದ್ವಾದಶ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಇದು ಕೂಡ ನಿಮಗೆ ಒಳ್ಳೆಯ ಯೋಗವನ್ನು ತಂದುಕೊಡ್ತದ ಅಂಥೇಳಿ. ವಿದೇಶದಲ್ಲಿ ಏನಾದರೂ ಕೆಲಸ ಮಾಡಬೇಕು ಅಂಥೇಳಿ ಅಂದ್ಕೊಂಡಿದ್ರೆ ಈ ಸಮಯದಲ್ಲಿ ನೀವು ಪ್ರಯತ್ನ ಪಟ್ಟರೆ ವಿದೇಶಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆದ. ವಿದೇಶದಲ್ಲಿ ವ್ಯಾಪಾರ ವ್ಯವಹಾರ ಏನಾದರೂ ಮಾಡಿದರೆ ಅದರಿಂದ ಖಂಡಿತವಾಗಿಯೂ ಒಳ್ಳೆಯ ಲಾಭವನ್ನು ಕೂಡ ಪಡಿತೀರಿ. ಇನ್ನು ಆಧ್ಯಾತ್ಮಿಕದತ್ರ ಆಮೇಲೆ ಕ್ಷೇತ್ರಗಳಿಗೆ ದರ್ಶನ ಕೊಡುವಂಥ ಕೂಡ ಯೋಗ ಕೂಡ ನಿಮಗೆ ಕೂಡಿ ಬರ್ತದೆ.
ಅಷ್ಟೇ ಅಲ್ಲ, ಅನವಶ್ಯಕವಾಗಿ ಖರ್ಚುಗಳು ಕೂಡ ನಿಮಗೆ ಒದಗಿ ಬರ್ತದೆ. ಇನ್ನು ಬುಧ ಕರ್ಕ ರಾಶಿಯಲ್ಲಿ ವಕ್ರಿ ಆಗಿರೋದ್ರಿಂದ ಈಗ ನಿಮಗೆ ದ್ವಾದಶ ಭಾವದಲ್ಲಿ ಪ್ರತಿಕೂಲ ಪರಿಣಾಮವನ್ನು ಬೀರ್ತಾನೆ ಅಂತ ಹೇಳ್ತೀವಿ. ಅಂದರೆ ಅಸುರಕ್ಷತೆಯ ಭಾವ, ಮುಂದೇನು ಅನ್ನುವ ಯೋಚನೆ ಹಗಲೆಲ್ಲ ಬರ್ತಿರ್ತದೆ. ಏನಪ್ಪ ಮುಂದೇನು ಮಾಡೋದು, ಈಗೆಲ್ಲ ಸುಖ ಇದ್ದರೂ ಕೂಡ ಯಾವಾಗಲೂ ಮನಸ್ಸಿನಲ್ಲಿ ಮುಂದೇನು ಅಂತ ಹೇಳಿ ಯಾವಾಗಲೂ ಯೋಚನೆಗಳು ನಿಮ್ಮ ತಲೆಯಲ್ಲಿ ತುಂಬುವಂತೆ ಆಗ್ತದೆ. ವ್ಯವಸಾಯರಿಗೆ ಅತ್ಯಂತ ಉತ್ತಮ ಬೆಳೆ ಕೂಡ ಬರ್ತದೆ. ಯೋಚನೆ ಮಾಡಲಿಕ್ಕೆ ಹೋಗಬೇಡ್ರಿ. ಆದಷ್ಟು ನೀವು ಈ ಒಂದು ಸಮಯದಲ್ಲಿ ವ್ಯಾಪಾರಸ್ಥರಾಗಿರ್ಬೋದು, ಉದ್ಯೋಗಸ್ಥರಾಗಿರ್ಬೋದು, ಸರ್ಕಾರಿ ನೌಕರರಲ್ಲಾಗಿರ್ಬೋದು, ಎಲ್ರಿಗೂ ಒಂದು ಸರಳವಾಗಿರುವಂಥ ಮಹಾಲಕ್ಷ್ಮಿ ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ನಿತ್ಯ ಒಂದು ತುಪ್ಪದ ದೀಪ ಹಚ್ಚಿ ಆ ದೇವಿ ಮುಂದೆ ಸ್ತೋತ್ರವನ್ನು ಹೇಳಬೇಕು. ನಿತ್ಯ ಬೆಳಗ್ಗೆ ಅಥವಾ ಸಾಯಂಕಾಲ ಎರಡೂ ಹೊತ್ತು ಹೇಳಿದಂತೂ ಭಾಳ ಒಳ್ಳೆಯದು. ಆ ಸ್ತೋತ್ರವನ್ನು ಹೇಳ್ತಾ ನಿತ್ಯ ಕೈ ಮುಗಿದ್ರೆ ನಿಮ್ಮ ಆರ್ಥಿಕ ಏನು ಇರ್ತದಲ್ಲ ಎಲ್ಲವೂ ಒಳ್ಳೆಯದಾಗ್ತದೆ. ಈ ಸಮಯದಲ್ಲಿ ಹಣ ಕೈ ತುಂಬ ಬಂದಾಗ ಅದು ಮುಂದೆ ನಿಮ್ಮ ಜೀವನಕ್ಕೆ ಸುಖವನ್ನು ತಂದುಕೊಡ್ತದೆ. ಸರಳದ ಹೇಳ್ತೀನಿ ನೋಡ್ರಿ. ವಿಷ್ಣುರ್ ವಕ್ಷಸಿ ಲಸಿತ ಶೀತಮಯೂಖಸ್ಯ ಸೋದರಿ ಕಮಲಾ ಕಮಲಾಯತನಯನ ನಃ ಪಾತು ಸದಾ ಪಾಪ ರಾಶಿಭ್ಯ. ಇಷ್ಟೇ ಇದು. ಇದನ್ನು ನಿತ್ಯ 9 ಸಾರಿ ಹೇಳಬೇಕು. ನಂತರ ನೀವು ಶುಕ್ರವಾರ ಅಥವಾ ಮಂಗಳವಾರ ಯಾವಾಗ ದೇವಿ ದೇವಸ್ಥಾನಕ್ಕೆ ಹೋಗಿರ್ತೀರಿ, ಯಥಾಶಕ್ತಿ ತುಪ್ಪವನ್ನು ದಾನವಾಗಿ ಕೊಟ್ಟರೆ ಬಹಳನೇ ಒಳ್ಳೆಯದಾಗ್ತದೆ ತುಲಾರಾಶಿಯವರಿಗೆ. ಇನ್ನು ವೃಶ್ಚಿಕ ರಾಶಿಯವರತ್ತ ಗಮನ ಕೊಡೋಣ. ಮಂಗಳನ ಅಧಿಪತ್ಯವಾದಂಥ ವೃಶ್ಚಿಕ ರಾಶಿಯವರಿಗೆ ವಿಶೇಷವಾಗಿ ಈ ಸಲ ಬಹಳನೇ ಒಳ್ಳೆಯದು ಅಂತಲೇ ಹೇಳ್ತೇನೆ. ಶುಕ್ರ 7ನೇ ಮತ್ತು 12ನೇ ಮನೆ ಅಧಿಪತಿ ವೃಶ್ಚಿಕ ರಾಶಿಯವರಿಗೆ ಈಗ 11ನೇ ಮನೆಯಲ್ಲಿ ಸಂಚಾರ ಬಹಳನೇ ಒಳ್ಳೆಯ ಸಮಯ, ಭಾಗ್ಯವನ್ನು ತಂದುಕೊಡುವಂಥ ಸಮಯ ಅಂತ ಹೇಳ್ತೀವಿ. ಸಫಲತೆ ಸಿಗುವಂಥ ಸಮಯ, ಹಿಡಿದ ಕೆಲಸಗಳಲ್ಲಿ ಯಶಸ್ಸು ಸಿಗ್ತದೆ ಅಂತ ಹೇಳಿ ವಿದ್ಯಾರ್ಥಿಗಳಿಗೂ ಕೂಡ ಬಹಳನೇ ಒಳ್ಳೆಯ ಸಮಯ. ಯಾಕೆ ಹೇಳ್ತೀನಿ ಅಂದರೆ 8 ಮತ್ತು 11ನೇ ಮನೆ ಅಧಿಪತಿ ಅಂತ ಬುಧ ಈಗ 9ನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಧರ್ಮ ಮಾರ್ಗದಲ್ಲಿ ನಡೆಸ್ತಾನೆ ಅಂತ ಹೇಳ್ತೀವಿ. 9ನೇ ಮನೆಯಲ್ಲಿದ್ದಂಥ ಬುಧ ವಿದ್ಯಾರ್ಥಿಗಳಿಗೂ ಕೂಡ ಒಳ್ಳೆಯ ಒಂದು ಪ್ರಭಾವ ಬೀರ್ತಾನೆ. ಈ ಸಮಯದಲ್ಲಿ ಎಷ್ಟು ಮಕ್ಕಳು ಒಳ್ಳೆಯ ಓದಿ ಯಾವುದಾದ್ರೂ ಎಕ್ಸಾಮ್ ಕಟ್ಟಿದರೆ ಒಳ್ಳೆಯ ಸಫಲತೆಯನ್ನು ಪಡಿತೀರಾ ಅಂಥೇಳಿ. ಯಾಕಂದರೆ ನವಮಾಧಿಪತಿಯಲ್ಲಿ ಯಾವುದೇ ಶುಭ ಗ್ರಹಗಳು ಬಂದಾಗ ಅತ್ಯಂತ ಶುಭ, ಆ ರಾಶಿಯವರಿಗೆ ಅತ್ಯಂತ ಶುಭವನ್ನು ತಂದು ಕೊಡ್ತದೆ, ಧರ್ಮ ಮಾರ್ಗದಲ್ಲಿ ನಡೆಸ್ತದೆ. ಎಷ್ಟೇ ಕೆಟ್ಟತನ ಮಾಡಿದರೂ ಈ ಸಮಯದಲ್ಲಿ ಅವ್ರಿಗೆ ಪಶ್ಚಾತ್ತಾಪ ಅನ್ನೋದು ಆಗ್ತದೆ ಅಂತ ಹೇಳ್ತೇವೆ.
ಬುಧ ಬಹಳನೇ ಶುಭ ಗ್ರಹ ಅಂಥೇಳಿ ಈಗ 9ನೇ ಮನೆಯಲ್ಲಿ ಸಂಚಾರ ಬಹಳನೇ ಶುಭವನ್ನು ತಂದುಕೊಡ್ತಾ ಇದ್ದಾನೆ. ಅಷ್ಟೇ ಅಲ್ಲ, 11ನೇ ಮನೆ ಶುಕ್ರ ಕೂಡ ನಿಮಗೆ ಶುಭ ಯೋಗವನ್ನು ತಂದುಕೊಡ್ತಾ ಇದ್ದಾನೆ. ಇಷ್ಟೆಲ್ಲವೂ ಒಳ್ಳೆಯದನ್ನು ಪಡೆದಂಥ ನೀವು ವೃಶ್ಚಿಕ ರಾಶಿಯವರು ಮಂಗಳವಾರ, ಶುಕ್ರವಾರ ಮನೆಯಲ್ಲಿ ದೇವಿ ಆರಾಧನೆ ಮಾಡೋದು ಒಳ್ಳೆಯದು. ಅಷ್ಟೇ ಅಲ್ಲ, ನೀವು ದೇವಿ ದೇವಸ್ಥಾನಕ್ಕೆ ಹೋದಾಗ ಕೆಂಪು ಹೂವಿನ ಹಾರವನ್ನು, ಗುಲಾಬಿ ಹೂವಿನ ಹಾರ ಆಗಿರ್ಬೋದು, ಕನಕಾಂಬರ ಹೂವಿನ ಹಾರ ಆಗಿರ್ಬೋದು, ತೆಗೆದುಕೊಂಡು ದೇವಿಗೆ ಹೋಗ್ರಿ, ಇನ್ನೂ ಶುಭ ಫಲವು ನಿಮಗೆ ಪ್ರಾಪ್ತಿಯಾಗ್ತದೆ. ಇನ್ನು ಗುರುಗ್ರಹದ ಅಧಿಪತ್ಯವಾದಂಥ ಧನುರಾಶಿಯತ್ತ ಗಮನ ಕೊಡೋಣ. ಧನುರಾಶಿಗೆ ಈಗ ಶುಕ್ರನ ಸಂಚಾರ ದಶಮ ಭಾವದಲ್ಲಿ. ಸಾಮಾನ್ಯವಾಗಿ ಧನುರಾಶಿಗೆ 6ನೇ ಮತ್ತು 11ನೇ ಮನೆ ಅಧಿಪತಿ ಅಂತ ಹೇಳ್ತೀವಿ ಶುಕ್ರ. ಈಗ 10ನೇ ಮನೆಯಲ್ಲಿ ಬಹಳನೇ ಸಮಸ್ಯೆಗಳನ್ನು ತಂದು ಕೊಡ್ತಾನೆ. ಅಸುರಕ್ಷತೆಯನ್ನು, ಏನಪ್ಪ ಏನೂ ಸುರಕ್ಷಿತವಾಗಿದ್ದೇವಾ ನಾವು, ಅಸುರಕ್ಷತೆಯ ಭಾವ ಮನಸ್ಸಿನಲ್ಲಿ ಮೂಡಿಸ್ತಾನೆ. ಹಣಕಾಸಿನ ವಿಷಯದಲ್ಲಾಗಿರ್ಬೋದು, ಯಾವುದೇ ವಿಷಯದಲ್ಲಾಗಿರ್ಬೋದು, ಆಸ್ತಿ ವಿಷಯದಲ್ಲಾಗಿರ್ಬೋದು, ನಾವು ಸುರಕ್ಷಿತವಾಗಿದ್ದೇವಾ ಇಲ್ವೋ ಅನ್ನೋದನ್ನು ಬಹಳನೇ ತಲೆಯಲ್ಲಿ ತೆಗೆದುಕೊಂಡು ಬರ್ತಾನೆ. ಅಷ್ಟೇ ಅಲ್ಲ, ಬುಧನ ಸಂಚಾರ ಅಷ್ಟಮದಲ್ಲಿ, ಅಂದರೆ ಅಷ್ಟಮ ಭಾವದಲ್ಲಿ ಕೆಲವೊಂದು ಗ್ರಹಗಳು ನಮಗೆ ಬಹಳನೇ ತೊಂದರೆ ಕೊಡ್ತಾವ. ಅದಕ್ಕೆ ಹೇಳ್ತೀವಿ ಅಷ್ಟಮ ಶನಿ ಆಗಿರ್ಬೋದು, ಅಷ್ಟಮ ಸೂರ್ಯ ಆಗಿರ್ಬೋದು. ಈಗ ಅಷ್ಟಮ ಭಾವದಲ್ಲಿ ಬುಧ ಗ್ರಹ ಸಂಚಾರ ಇರೋದರಿಂದ ಆದಷ್ಟು ಚರ್ಮ ರೋಗದ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸಬೇಕು. ಏನಾದರೂ ಸ್ವಲ್ಪ ಚರ್ಮ ರೋಗ ಬಂದರೂ ಕೂಡ ನೀವು ಆದಷ್ಟು ಡಾಕ್ಟ್ರ್ ಹತ್ರ ತೋರಿಸೋದು ಒಳ್ಳೆಯದು. ಇನ್ನು 5ನೇ ಮನೆಯಲ್ಲಿ ರಾಹು ಮತ್ತು 11ನೇ ಮನೆಯಲ್ಲಿ ಕೇತು, ಇವರು ಕೂಡ ಆರ್ಥಿಕ ಪರಿಸ್ಥಿತಿಯನ್ನು ಸ್ವಲ್ಪ ತೊಂದರೆಯನ್ನು ತರ್ತಾರೆ. ಹೀಗಿರಬೇಕಾದ್ರೆ ನಿಮಗೆ ಈ ಒಂದು ಭಾದ್ರಪದ ಮಾಸ ಮಿಶ್ರ ಫಲಿತಾಂಶವನ್ನು ಕೊಡ್ತಾ ಇದೆ. ಅದಕ್ಕಾಗಿ ಸಪ್ತಮ ಭಾವದಲ್ಲಿರುವಂಥ ಗುರು ನಿಮ್ಮ ರಕ್ಷಣೆಗೆ ನಿಂತಿರ್ತಾನೆ ಅಂತ ಹೇಳಬೇಕು. ಯಾಕಂದರೆ ಗುರುನ ಸ್ವಂತ ಮನೆ ಧನುರಾಶಿ ಅಂಥೇಳಿ ಈ ತಿಂಗಳು ನಿಮಗೆ ಆರ್ಥಿಕ ಪರಿಸ್ಥಿತಿ ಕೂಡ ಮಿಶ್ರ ಫಲಿತಾಂಶವನ್ನು ನೀಡ್ತದೆ. ಒಂದು ಕಡೆ ಖರ್ಚಿದ್ರೆ ಒಂದು ಕಡೆ ಆದಾಯನೂ ಕೂಡ ಅಷ್ಟೇ ಇರ್ತದೆ. ಹೀಗಾಗಿ ಖರ್ಚು ಮತ್ತು ಆದಾಯ ಎರಡೂ ಮಿಶ್ರ ಫಲಿತಾಂಶವನ್ನು ತಂದುಕೊಡ್ತದೆ. ಇಂತಹ ಸಮಯದಲ್ಲಿ ನೀವು ಇನ್ನೂ ಗುರುವನ್ನು ಸ್ವಲ್ಪ ಬಲವಾನಾಗಿ ಮಾಡಿಕೊಳ್ಬೇಕು. ಅಂದರೆ ಬಹಳನೇ ಎಷ್ಟೋ ಕಷ್ಟಗಳು ತಡೀತದೆ. ಅದಕ್ಕಾಗಿ ದತ್ತಾತ್ರೇಯ ಆರಾಧನೆ ಮಾಡೋದು ಬಹಳನೇ ಒಳ್ಳೆಯದು ಅಂತ ಹೇಳ್ತೀನಿ. ಜೊತೆಗೆ ರಾಯರ ಆರಾಧನೆ ಕೂಡ ಮಾಡಬಹುದು. ಇನ್ನು ಶನಿದೇವನ ಸ್ವಂತ ಮನೆ ಅಂತ ಹೇಳ್ತೀವಿ ಮಕರ ರಾಶಿ. ಮಕರ ರಾಶಿ ಬಗ್ಗೆ ಹೇಳೋದಾದರೆ ಈ ಒಂದು ತಿಂಗಳು ನಿಮಗೆ ಒಳ್ಳೆಯದು ಅಂತಲೇ ಹೇಳ್ತೀನಿ. ಬಹಳನೇ ಕಷ್ಟಪಟ್ಟಿರಿ, ಅದಕ್ಕಾಗಿ ಇನ್ನು ಮುಂದೆ ಶುಭ ಫಲವನ್ನು ಪಡಿತೀರಿ. ಇನ್ನು ಶುಕ್ರ ನಿಮಗೆ ನವಮಾಧಿಪತಿಯಾಗಿ, ಅಂದರೆ ಪಂಚಮ ಮತ್ತು ದಶಮ ಭಾವದ ಶುಕ್ರ ಈಗ ನಿಮಗೆ ನವಮಾಧಿಪತಿಯಾಗಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಈ ತಿಂಗಳಲ್ಲಿ ಹಣಕಾಸಿನ ತೊಂದರೆ ಎಲ್ಲವೂ ಮಾಯ ಆಗ್ತದೆ. ಭಾಗ್ಯಶಾಲಿ ಅಂತಲೇ ಹೇಳ್ತೀವಿ.
ಈ ತಿಂಗಳಲ್ಲಿ ವಿದೇಶ ಯಾತ್ರೆಯನ್ನು ಕೈಗೊಳ್ಳಬೇಕು ಅಂತಿದ್ದರೆ ವಿಶೇಷವಾಗಿ ನಿಮಗೆ ಒಳ್ಳೆಯ ಯೋಗ ಕೂಡ ನಿಮಗೆ ಕೂಡಿ ಬರ್ತದೆ. ಅಷ್ಟೇ ಅಲ್ಲ, ಏನಾದರೂ ಹೆಚ್ಚಿನ ಶಿಕ್ಷಣವನ್ನು ಪಡಿಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿದ್ದರೆ ಈ ಸಮಯದಲ್ಲಿ ನಿಮಗೆ ಅವಕಾಶಗಳು ಕೂಡ ಕೂಡಿ ಬರ್ತದೆ. ನಮ್ಮ ಜಾತಕದಲ್ಲಿ ನವಮಾಧಿಪತಿಗೆ ಬಹಳನೇ ಮುಖ್ಯವಾದ ಒಂದು ಮಹಾಪಾತ್ರ ಇರ್ತದೆ. ಅಂತಹ ಪಾತ್ರದಲ್ಲಿ ಈಗ ಶುಕ್ರ ಅಂತಂದರೆ ಧನ ಧಾನ್ಯ ಸಮೃದ್ಧಿಯನ್ನು ಕೊಡುವಂಥ ಶುಕ್ರ ಬಂದಾನ. ದೈವ ಸಂಯೋಗದಿಂದ ನಿಮಗೆ ಆರ್ಥಿಕ ತೊಂದರೆಗಳೆಲ್ಲವೂ ದೂರ ಆಗ್ತದೆ. ಇನ್ನೂ ಅತ್ಯಂತ ಶುಭ ಅಂದರೆ ಸಪ್ತಮ ಭಾವದಲ್ಲಿರುವಂಥ ಬುಧ ಕೂಡ ಒಳ್ಳೆಯ ಬಹಳನೇ ಶುಭ ಯೋಗವನ್ನು ಕೂಡ ನಿಮಗೆ ತಂದುಕೊಡ್ತಾ ಇದ್ದಾನೆ. ಸಪ್ತಮ ಭಾವದಲ್ಲಿರುವಂಥ ಬುಧ ಭಾಗ್ಯಶಾಲಿ ಯೋಗ ಅಂತಲೇ ಹೇಳ್ತೀವಿ. ಭಾಗ್ಯಶಾಲಿ ಯೋಗ ಅಂದರೆ ಎಲ್ಲ ಕೆಲಸ ಹಿಡಿದ ಕೆಲಸಗಳಲ್ಲಿ ಯಶಸ್ಸಾಗಿರ್ಬೋದು, ಒಳ್ಳೆಯ ಫಲಿತಾಂಶ. ವಿದ್ಯಾರ್ಥಿಗಳಂತೂ ಬಹಳನೇ ಉತ್ತಮ. ಏನಾದರೂ ಎಕ್ಸಾಮ್ ಕಟ್ಟಿದರೆ ಒಳ್ಳೆಯ ಎಕ್ಸಾಮ್, ಒಳ್ಳೆಯ ಫಲಿತಾಂಶ ಕೂಡ ನಿಮಗೆ ಪ್ರಾಪ್ತಿ ಆಗ್ತಾ ಇದೆ. ಕಲಿಕೆಯಲ್ಲಿರುವಂಥ ವಿದ್ಯಾರ್ಥಿಗಳು ಕೂಡ ಬಹಳನೇ ಒಳ್ಳೆಯದು ಈ ಸಮಯ. ಉದ್ಯೋಗಿಗಳಾಗಿರ್ಬೋದು, ಅಂದರೆ ಪ್ರೈವೇಟ್ ಕೆಲಸ ಆಗಿರ್ಬೋದು ಅಥವಾ ಬಿಸ್ನೆಸ್ ಮಾಡೋರಿಗೂ ಈ ತಿಂಗಳ ನಿಮಗೆ ಅತ್ಯಂತ ಉತ್ತಮ ಒಂದು ಸಮಯ ಅಂತಲೇ ಹೇಳ್ಬೋದು. ಇನ್ನು ಆರೋಗ್ಯ ವಿಷಯದಲ್ಲಿ ಸ್ವಲ್ಪ ಬಹಳನ ಕಷ್ಟಪಟ್ಟಿರಿ ಇಷ್ಟು ದಿವಸ, ಇನ್ಮೇಲೆ ಆರೋಗ್ಯ ಕೂಡ ನಿಮ್ಮ ಸುಧಾರಣೆ ಆಗ್ತದೆ. ಇನ್ನು ದ್ವಿತೀಯ ಭಾವದಲ್ಲಿರುವಂಥ ಶನಿದೇವರು ಹಿಮ್ಮುಖವಾಗಿ ಕುಂಭದಲ್ಲಿಯೇ ಚಲನೆಯನ್ನು ಮಾಡ್ತಾ ಇದ್ದಾರೆ. ಅಂದರೆ ನಿಮಗೆ ದ್ವಿತೀಯ ಭಾವದಲ್ಲಿ ಇರೋದ್ರಿಂದ ಆದಷ್ಟು ಶನಿದೇವರ ಸ್ತೋತ್ರ ಆರಾಧನೆ ಮಾಡೋದು ಬಹಳನೇ ಒಳ್ಳೆಯದು. ಇನ್ನೂ ಸ್ವಲ್ಪ ಸಮಯ ನಿಮಗೆ ಈ ಶನಿದೇವರ ದೋಷ ಇದ್ದೇ ಇರ್ತದೆ. ಅದಕ್ಕಾಗಿ ಶನಿದೇವರ ಪ್ರಸನ್ನತೆಗಾಗಿ ಶನಿದೇವರ ಸ್ತೋತ್ರ ಈಗಾಗಲೇ ನನ್ನ ವಿಡಿಯೋ ಅದ, ಅದರಲ್ಲಿ ಹೇಳ್ಕೊಟ್ಟೇನಿ ಏನು ಮಾಡಬೇಕು ಅಂತ. ಶನಿದೇವರ ಸ್ತೋತ್ರ ಕೂಡ ಅದ, ಆ ಸ್ತೋತ್ರವನ್ನು ತಪ್ಪದೇ ಹೇಳ್ರಿ, ಬಹಳನೇ ಒಳ್ಳೆಯದಾಗ್ತದೆ. ಮಕರ ರಾಶಿಯವರು ಚಿಂತೆ ಮಾಡುವಂಥ ಕಾರಣ ಏನೂ ಇಲ್ಲ. ಇನ್ನು ಕುಂಭರಾಶಿಯವರತ್ತ ಗಮನ ಕೊಟ್ಬಿಡೋಣ. ಕುಂಭರಾಶಿಯವರ ವಿಷಯಕ್ಕೆ ಬಂದರೆ ಈ ತಿಂಗಳು ನಿಮಗೆ ಬಹಳನೇ ಒಳ್ಳೆಯದೆ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲವೂ ಧನಾತ್ಮಕವಾಗಿ ಫಲಿತಾಂಶವನ್ನು ಪಡಿತೀರಿ ಅಂತ ಹೇಳಿ ಅರ್ಧಕ್ಕೆ ನಿಂತಹ ಕೆಲಸಗಳು ಈ ತಿಂಗಳಲ್ಲಿ ಪೂರ್ಣ ಆಗುವಂಥ ಸಂಭವ ಇರ್ಬೋದು. ಮನೆ ಕಟ್ತಾ ಇರ್ಬೋದು ನೀವು. ಮನೆ ಕಟ್ಟೋವರೆಗೂ ಕೂಡ ಈ ಸಮಯದಲ್ಲಿ ನಿಮಗೆ ಮನೆ ನಿಮ್ಮ ಮನಸ್ಸಿನ ತಕ್ಕಂಗೆ ಆಗುವಂತೆ ಧನ ಲಾಭ ಕೂಡ ಆಗ್ತದೆ. ಅಷ್ಟೇ ಅಲ್ಲ, ಕುಂಭರಾಶಿಯವರು ಇತ್ತೀಚೆಗೆ ನಾನಾ ತರಹದ ನೋವುಗಳನ್ನು ಅನುಭವಿಸಿರಿ, ಆರೋಗ್ಯದಲ್ಲಿ ಕೂಡ ಬಹಳಷ್ಟು ನೋವು ಅನುಭವಿಸಿರಿ. ಈಗ ಈ ತಿಂಗಳಲ್ಲಿ ನಿಮಗೆ ಆರೋಗ್ಯ ಎಷ್ಟೊಂದು ಸುಧಾರಣೆ ಆಗ್ತದೆ, ನಿಮಗೆ ಕಂಡು ಬರ್ತದೆ. ಇನ್ನು ವಿದ್ಯಾರ್ಥಿಗಳ ವಿಷಯದಲ್ಲಿ ಹೇಳಬೇಕು ಅಂದರೆ ಸ್ವಲ್ಪ ಕಠಿಣ ಪರಿಶ್ರಮವನ್ನು ಪಡಬೇಕು, ಅಂದರೆ ಒಳ್ಳೆಯ ಫಲಿತಾಂಶವನ್ನು ಪಡಿತೀರಿ ಅಂಥೇಳಿ.
ಇನ್ನು ಚತುರ್ಥಾಧಿಪತಿ ಮತ್ತು ನವಮಾಧಿಪತಿಯಾದಂಥ ಶುಕ್ರ ಅಷ್ಟಮ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಇದೊಂದು ಆಕಸ್ಮಿಕ ಧನಲಾಭ ಯೋಗ ಕೂಡ ನಿಮಗೆ ಬರ್ಬೋದು. ಅಂದರೆ ಏನೋ ತಿಳಿಯದೆ ಇವತ್ತು ನಿಮಗೆ ಯಾವುದೋ ಒಂದು ವಿಷಯದಲ್ಲಿ, ವ್ಯವಹಾರದಲ್ಲಿ ಅತ್ಯಂತ ಲಾಭವನ್ನು ತಂದು ಕೊಟ್ಟು ಬಿಡಬಹುದು. ಅದು ಆಕಸ್ಮಿಕ ಧನಲಾಭ ಯೋಗ ಅಂತ ಹೇಳ್ತೇವೆ. ಇನ್ನು ಲಗ್ನದಲ್ಲಿರುವಂಥ ಶನಿದೇವರು ಮತ್ತೆ ಮಾರ್ಗಿ ಆಗ್ಯಾರ ಅಂತ ಹೇಳ್ತೀವಿ. ಮಾರ್ಗಿ ಅಂದರೆ ವಕ್ರಿ ಅಂಥೇಳಿ. ವಕ್ರಿಯಾದಂಥ ಶನಿದೇವರು ಅವರ ದೃಷ್ಟಿ ಮಕರ ರಾಶಿಯತ್ತ ಇರೋದ್ರಿಂದ ಈಗ ಸ್ವಲ್ಪ ನೀವು ಏನು ಸಾಡೆ ಸಾತಿಯಿಂದ ರಿಲೀಫ್ ಪಡಿಬಹುದು ಈ ತಿಂಗಳಲ್ಲಿ ಅಂಥೇಳಿ. ಇಷ್ಟೆಲ್ಲ ನಮಗೆ ಒಳ್ಳೇದಾಗ್ತಾ ಇದೆ ಅನ್ನುವಷ್ಟರಲ್ಲಿ ಏನಂದರೆ ಬುಧ ಷಷ್ಟಮ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಹೀಗಾಗಿ ಸ್ವಲ್ಪ ಏನಾಗ್ತದೆ, ಹಿತಶತ್ರುಗಳು ಎದ್ದು ಕೂತ್ಕೋತಾರೆ ಅಂಥೇಳಿ. ನಿಮಗೆಲ್ಲ ಒಳ್ಳೇದಾಗ್ಲಿಕ್ಕತ್ರ ನೋಡಲಿಕ್ಕೆ ಸಹಿಸಲಿಕ್ಕೆ ಆಗೋದಿಲ್ಲ ಅನ್ನೋರು ಈ ಸಮಯದಲ್ಲಿ ಹಿತಶತ್ರುಗಳಾಗಿ ಏನಾದರೂ ತೊಂದರೆಯನ್ನು ಕೊಡುವಂಥ ಸಂದರ್ಭ ಇರ್ತದೆ. ಕೋರ್ಟು ಕಚೇರಿ ಆ ರೀತಿಯಾಗಿ ನಿಮ್ಮನ್ನು ಏನಾದರೂ ಓಡಾಡಿಸ್ಬೇಕು ಅಂಥೇಳಿ ಯೋಚನೆ ಮಾಡುವಂಥವ್ರು ಇರ್ತಾರೆ. ಆದಷ್ಟು ಇಂಥ ಶತ್ರುಗಳಿಂದ ಎಚ್ಚರಿಕೆಯನ್ನು ಇರಬೇಕು. ಇನ್ನು ಈ ಕುಂಭರಾಶಿಯವರಿಗೆ ಒಂದು ವಿಶೇಷವಾಗಿ ಲಕ್ಷ್ಮೀ ನರಸಿಂಹದೇವರ ಸ್ತೋತ್ರವನ್ನು ಹೇಳ್ಕೊಡ್ತೀನಿ, ಒಂದು ಸರಳ ಪರಿಹಾರವನ್ನು ಕೂಡ ಹೇಳ್ಕೊಡ್ತೀನಿ. ಅದನ್ನು ಮಾಡಿರಿ, ಎಷ್ಟೋ ಕಷ್ಟಗಳು ನಿಮ್ಮಿಂದ ದೂರ ಆಗ್ತದೆ. ನೀವು ನಂಗೆ ಕಮೆಂಟ್ಸ್ ಹಾಕಿ ಹೇಳ್ತೀರಾ. ಈ ನರಸಿಂಹ ಸ್ತೋತ್ರವನ್ನು ನಿತ್ಯ ನೀವು ಸೂರ್ಯೋದಯ ಸಮಯದಲ್ಲಿ ಹೇಳಬೇಕು. ಈ ಸೂರ್ಯೋದಯ ಸಮಯದಲ್ಲಿ ನಿತ್ಯ ಹೇಳಿ ಸೂರ್ಯನಿಗೆ ನಮಸ್ಕಾರ ಮಾಡಬೇಕು. ಹೇಳ್ತೀನಿ ನೋಡ್ರಿ. ಶ್ರೀ ನರಸಿಂಹೋ ನಮಸ್ತುಭ್ಯಂ ಶ್ರೀ ನರಸಿಂಹ ಪ್ರಸೀದ ಮೇ ನರಸಿಂಹೋ ಭಗವಾನಾತ್ಮ ಶ್ರೀ ನರಸಿಂಹ ಪಿತಾ ಮಮ ನರಸಿಂಹೋ ಮಮ ಪುತ್ರಶ್ಚ ನರಕಾತ್ರಾಯತೆ ಯತಃ ಸರ್ವದೇವಾತ್ಮಕೋ ಯಶ್ಚ ನರಸಿಂಹ ಪರಿಕೀರ್ತಿತಃ. ಇಷ್ಟೇ ಹೇಳ್ತಿರಬೇಕು. ಇದನ್ನು ನಿತ್ಯ 7 ಸಾರಿ ಸೂರ್ಯೋದಯ ಸಮಯದಲ್ಲೂ ಹೇಳಬೇಕು. ಇನ್ನು ಸಮಯ ಸಿಕ್ಕರೆ ಸಾಯಂಕಾಲ ಸಮಯದಲ್ಲೂ ಹೇಳಿದರೆ ಬಹಳನೇ ಒಳ್ಳೆಯದು. ಇನ್ನು ಗುರುವಿನ ಸ್ವಂತ ಮನೆ ಆದಂಥ ಮೀನರಾಶಿಯತ್ತ ಗಮನ ಕೊಡೋಣ. ಮೀನರಾಶಿಯವರ ಜಾತಕವನ್ನು ಅವಲೋಕನ ಮಾಡಿದಾಗ ಸಪ್ತಮ ಭಾವದ ಅಧಿಪತಿ ಬುಧ ಈಗ ನಿಮಗೆ ಐದನೇ ಭಾವದಲ್ಲಿ ಸಂಚಾರವನ್ನು, ಅಂದರೆ ಪಂಚಮ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಹೆಚ್ಚಿನ ಆದಾಯ ಆಗಿರ್ಬೋದು, ವಿದ್ಯಾರ್ಥಿಗಳಿಗಂತೂ ಬಹಳನೇ ಒಳ್ಳೆಯದು ಅಂತಲೇ ಹೇಳ್ತೇವೆ. ಧನಾತ್ಮಕ ಫಲಿತಾಂಶವನ್ನು ಪಡಿತೀರಾ ಈ ಒಂದು ಸಮಯದಲ್ಲಿ. ಅರ್ಥಶಾಸ್ತ್ರವನ್ನು ಓದ್ತಾ ಇರೋದಾಗಿರ್ಬೋದು, ಗಣಿತದಲ್ಲಿ ಅಂಕಿ ಅಂಶಗಳನ್ನು ನಾವು ನೋಡಿದಾಗ ಬಹಳನೇ ಒಳ್ಳೆಯ ಫಲಿತಾಂಶ ನಿಮ್ಗೆ ಸಿಗ್ತದೆ. ಇನ್ನು ಸಪ್ತಮ ಭಾವದಲ್ಲಿರುವಂಥ ಶುಕ್ರ ಒಳ್ಳೆಯ ಶುಭ ಯೋಗವನ್ನು ಕೂಡ ಕೊಡ್ತಾನೆ. ಅಷ್ಟೇ ಅಲ್ಲ, ದ್ವಾದಶ ಭಾವದಲ್ಲಿ ಶನಿದೇವರು ವಕ್ರಿ ಆಗಿರೋದ್ರಿಂದ ನಿಮಗೂ ಕೂಡ ಈಗ ಸ್ವಲ್ಪ ದಿನ ಶನಿ ದೋಷ, ಶನಿ ಕಾಡಾಟ ಸ್ವಲ್ಪ ಕಡಿಮೆ ಆಗ್ತದೆ. ಈ ತಿಂಗಳಲ್ಲಿ ನೀವು ಆರಾಮಾಗಿ ಇರ್ಬೋದು. ಇನ್ನು ವಿಶೇಷವಾಗಿ ಹೇಳಬೇಕು ಅಂದರೆ ಮಂಗಳ ಮತ್ತು ಗುರುಗಳ ಸಂಯೋಗ ಇದೊಂದು ವಿಶೇಷತೆಯನ್ನು ಪಡೆದಿದೆ. ಅಷ್ಟೇ ಅಲ್ಲ, ಈ ಸಲ ಮೀನರಾಶಿಗೆ ಶುಕ್ರ ಮತ್ತು ಕೇತುವಿನ ಸಂಯೋಗ ಕೂಡ, ಅಂದರೆ ಸಪ್ತಮ ಭಾವದಲ್ಲಿ ಕೇತು ಮತ್ತು ಶುಕ್ರ ಸಂಯೋಗ ಇರೋದ್ರಿಂದ ಇದು ಕೂಡ ನಿಮಗೆ ವಿಶೇಷತೆಯನ್ನು ತಂದುಕೊಡ್ತದಂತಲೇ ಹೇಳ್ತೇವೆ. ಆದರೆ ಆರೋಗ್ಯ ದೃಷ್ಟಿಯಲ್ಲಿ ಬಹಳನೇ ಎಚ್ಚರಿಕೆ ವಹಿಸಬೇಕು ಅಂಥೇಳಿ, ಕಣ್ಣಿಗೆ ಅಲರ್ಜಿ ಅಂತ ಏನಾದರೂ ತೊಂದರೆಗಳು ಆಗುವಂಥ ಸಂದರ್ಭ ಇರ್ತದೆ. ಜೊತೆಗೆ ಕೀಲುಗಳು, ಭುಜಗಳು, ನಾನಾ ಥರದ ಏನಾದರೂ ಸಂಧಿವಾತದಂಥ ಸಮಸ್ಯೆಗಳಿಗೆ. ಪಂಚಮ ಭಾವದಲ್ಲಿರುವಂಥ ಬುಧ ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಆದಷ್ಟು ಹೆಚ್ಚಿನ ಒಂದು ಒಳ್ಳೆಯ ರೀತಿಯಲ್ಲಿ ಇರುವಂತೆ ನೋಡ್ಕೊಳ್ತಾನೆ. ಇನ್ನು ಕೆಲಸ ಮಾಡುವಂಥ ನೀವೆಲ್ಲಿ ಕಾರ್ಯಕ್ಷೇತ್ರಗಳಲ್ಲಿ ಒಳ್ಳೆಯ ಸಹಯೋಗ ಸಿಗ್ತದೆ. ಸಹ ಉದ್ಯೋಗಿಗಳಿಂದ ನೀವು ಏನು ಬೆಂಬಲವನ್ನು ನಿರೀಕ್ಷಣೆಯನ್ನು ಮಾಡ್ತಾ ಇದ್ರೋ ಅವೆಲ್ಲವೂ ನಿಮಗೆ ಈ ತಿಂಗಳಲ್ಲಿ ಸಿಗ್ತದೆ. ಹೀಗಾಗಿ ಸರಿಯಾದ ಒಂದು ಕೆಲಸದಲ್ಲಿ ಯಾವುದೇ ತಲೆನೋವಿಲ್ಲದೆ ಕೆಲಸವನ್ನು ಆರಾಮಾಗಿ ಮಾಡ್ತೀರಾ. ಇನ್ನು ಗುರು ಏಳನೇ ಮನೆಯಲ್ಲಿ ಸಂಚಾರ ಇರೋದ್ರಿಂದ ವಿಶೇಷವಾಗಿ ನಿಮಗೆ ಹಣಕಾಸು, ವೇತನ ಹೆಚ್ಚಳ ಆಗುವಂಥ ಸಂಭವ ಕೂಡ ಅದ. ಈ ಸಮಯದಲ್ಲಿ ನೀವು ಗುರುಗಳ ಆರಾಧನೆ ಮಾಡೋದು ಬಹಳನೇ ಒಳ್ಳೆಯದು ಅಂತ ಹೇಳ್ತೀವಿ. ಜೊತೆಗೆ ನಿಮ್ಮ ಮನೆ ಹತ್ತಿರ ಯಾವುದಾದ್ರೂ ಶಿವ ದೇವಸ್ಥಾನ ಇದ್ದರೆ ಖಂಡಿತವಾಗಿಯೂ ಶಿವ ದೇವಸ್ಥಾನಕ್ಕೆ ನೀವು ಆವಾಗವಾಗ ಹೋಗ್ತಾನೆ ಇರಬೇಕು. ಅಂದರೆ ನಿಮಗೆ ಇನ್ನೂ ಒಳ್ಳೆಯ ಹೆಚ್ಚಿನ ಫಲಿತಾಂಶಗಳು, ಒಳ್ಳೆಯ ಅಂದರೆ ಧನಾತ್ಮಕ ಅಂಶ ನಿಮ್ಮಲ್ಲಿ ಬರ್ತದೆ. ನೀವು ಯಾವುದೇ ಕೆಟ್ಟ ಯೋಚನೆಗಳು ನಿಮಗೆ ಬರ್ತಾ ಇದ್ದರೆ, ಕೆಟ್ಟ ಒಂದು ಆಲೋಚನೆಗಳು ಅಂತ ಹೇಳ್ತೇವಲ್ಲ ನಾವು, ಏನು ಅಯ್ಯೋ ಮುಂದೇನು ಜೀವನ ನಮ್ಮದು, ಈ ರೀತಿಯಾಗಿ ಯೋಚನೆಗಳು ನಿಮಗೆ ಬರ್ತಾ ಇದ್ದಾಗ ನೀವು ಆದಷ್ಟು ಹೆಚ್ಚಾಗಿ ಶಿವನ ದೇವಸ್ಥಾನಕ್ಕೆ ಹೋಗಿ, ಆದರೆ ಅಭಿಷೇಕ ಮಾಡಿಸ್ರಿ, ಇಲ್ಲ ಅಂದರೆ ಪ್ರದಕ್ಷಿಣ ನಮಸ್ಕಾರ ಹಾಕಿ ಬಂದರೂ ಸಾಕು, ಎಷ್ಟೋ ನಿಮ್ಮ ಒಂದು ಒಳ್ಳೆಯ ಭಾವ ಸಿಗ್ತದೆ. ಈ ರೀತಿಯಾಗಿ ಪೂರ್ಣವಾಗಿ ದ್ವಾದಶ ರಾಶಿಗಳ ಬಗ್ಗೆ ತಿಳಿಸ್ಕೊಟ್ಟೆ. ಪರಿಹಾರಗಳನ್ನು ಕೂಡ ಸರಳವಾಗಿ ತಿಳಿಸ್ಕೊಟ್ಟಿನಿ. ಯಾಕಂದರೆ ನಾವು ನಮಗೆ ದೋಷಗಳು ಉಂಟಾದಾಗ ಏನಾದರೂ ನಾವು ನಿರ್ಲಕ್ಷ್ಯ ಮಾಡಿದಾಗ ಅವು ನಮ್ಮ ಜೀವನ ಪೂರ್ತಿ ತೊಂದರೆಯನ್ನು ಕೊಡ್ತವೆ. ಜೀವನ ಪೂರ್ತಿ ಭವಿಷ್ಯ ನಮ್ಮದು ಅಂಧಕಾರದಲ್ಲಿ ತೊಡಗದಂಗೆ ಆಗ್ತದೆ. ಅದಕ್ಕಾಗಿ ನಾವು ಸರಳ ಇದ್ದಾಗಲೇ ಸರಳ ಪರಿಹಾರಗಳನ್ನ ಮಾಡ್ಕೊಂಡು ಬಿಟ್ಟಾಗ ಆ ದೋಷಗಳು ನಮ್ಮಿಂದ ಪೂರ್ಣ ಹೋಗ್ತದೆ. ಆಗ ನಾವು ಮತ್ತೆ ನಮ್ಮ ಜೀವನದಲ್ಲಿ ಉತ್ಸಾಹ ಬರ್ತದೆ ಅಂತ ಹೇಳಿ ಅದಕ್ಕಾಗಿ ಸರಳವಾದ ಪರಿಹಾರಗಳನ್ನ ತಿಳಿಸ್ಕೊಟ್ಟೇನಿ. ಪ್ರತಿಯೊಬ್ಬರೂ ಮಾಡಿರಿ. ನಂತರ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.